ಓರಿಯೆಂಟೆಡ್ ಮೂವಿ ಆರಾಮಾಗಿ ಸಿನಿಮಾಗೆ ಬಂದು ಒಂದು two hours two and half hour time spend ಮಾಡ್ಕೊಂಡು ಹೋಗ್ಬೋದು ಕಂಪ್ಲೀಟ್ಲಿ ಸೈನ್ಸ್ ಫಿಕ್ಷನ್ ಎಲ್ಲ ಆಮೇಲೆ ಏನೇನೋ ತೋರಿಸ್ಬಿಟ್ಟಿದೀವಿ ಅದು ಇದು ಅಂತ ಸಿ ಜಿ ವರ್ಕಲ್ಲಿ ಅಂತದ್ದೇನಿಲ್ಲ ಸಿ ಜಿ ವರ್ಕ್ ಕೂಡ ತುಂಬ ಕಮ್ಮಿ ಇದೆ ಅಂದರೆ ಮೇನ್ ಒರಿಜಿನಲ್ ನಾಯಿಗಳನ್ನೇ ಜಾಸ್ತಿ ಯೂಸ್ ಮಾಡಿದೀವಿ ಮೂವಿಯಲ್ಲಿ ಸ್ವಲ್ಪ ಒಂಚೂರು ಒಂಚೂರು ಮಾಡಿದೀವಿ ಬಟ್ ಸ್ಟಿಲ್ ವರ್ಕ್ ತುಂಬ ಇದೆ ಬಟ್ ಓಕೆ ಎಲ್ಲರಿಗೂ ನಮಸ್ಕಾರ ಆ, ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ ಅಂತ ಅನ್ಕೊಂತೀನಿ ನಾನು ತುಂಬಾ ಪ್ರೆಸ್ ಮೀಟ್ಸ್ ಅಲ್ಲಿ ಹೇಳ್ತಾ ಇರ್ತೀನಿ ಯೂಶ್ವಲಿ ನನ್ನ ಬಗ್ಗೆ ನಾನೇ ಇಂಟ್ರೊಡಕ್ಷನ್ ಕೊಡ್ತಾ ಇರ್ತೀನಿ ನಾನು M B B S M D general medicine ಮಾಡಿರೋದು ಮತ್ತೆ ನನ್ನ ಸ್ವಂತ ಪ್ರಾಕ್ಟೀಸ್ ಇದೆ ಪಡಿತಮ್ ಹೆಲ್ತ್ ಕೇರ್ ಅಂತ ಹೇಳಿ ಎಚ್ ಎಸ್ ಆರ್ ಅಲ್ಲಿ ಅದಾದ್ಮೇಲೆ ನಾನು ಕನ್ಸಲ್ಟೆಂಟ್ ಆಗಿ ಮಣಿಪಾಲ್ ಮತ್ತೆ ಮದರ್ಹುಡ್ ಅಂಡ್ ರೈನ್ಬೋ ಹಾಸ್ಪಿಟಲ್ಸ್ ಅಂತ ಇದೆ ಸೊ ಸರ್ಜಾಪುರ್ ರೋಡಲ್ಲಿ ಸೊ ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಸೊ ಎಲ್ಲರಿಗೂ ಬಂದಿರೋರಿಗೆ ಆ, ಧನ್ಯವಾದಗಳು ಒನ್ಸ್ ಅಗೈನ್ ನಮ್ಮಿಂದ ನಿಮ್ಗೆ ಸ್ವಲ್ಪ ಲೇಟ್ ಆಗಿದೆ ಅಂತ ಅನಿಸುತ್ತೆ ಮಾಧ್ಯಮದವ್ರಿಗೆ and I am really sorry for that but one more thing ಏನು ಅಂತಂದರೆ ಒಂದು ನೀವು ಯಾರು ನನ್ನ ರಕ್ತ ಸಂಬಂಧಿಕರಲ್ಲ ಆದ್ರೂ ನೀವು ನನಗೊಂದು ಫೋನ್ ಮಾಡಿ ಕರೆದಿರೋದಕ್ಕೆ ನೀವೆಲ್ಲ ಬಂದಿದ್ದೀರಾ ಅದಕ್ಕೆ I am really hats off and ಇದೇ ಥರ ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ ನಾನು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋಣ ಅಂತ ಹೊರಟಿದ್ದೀನಿ ನಾನು ನಾನು ಪ್ರಾಕ್ಟೀಸ್ ಮಾಡಿಕೊಂಡು ನಾನು ಕಷ್ಟಪಟ್ಕೊಂಡು ದುಡ್ಡು ಸಂಪಾದನೆ ಮಾಡಿ ಸಿನಿಮಾಗಳು ನಾನು ಮಾಡ್ತೀನಿ ನನ್ನನ್ನು ಯಾರಾದರೂ ಸಿನಿಮಾದಲ್ಲಿ ತಗೊಂಡ್ರು ತಗೊಂಡಿಲ್ಲ ಅಂದ್ರೂ ನಾನು ಸಿನಿಮಾ ಮಾಡೇ ಮಾಡ್ತೀನಿ ಸೊ ಇದನ್ನ ಇದು ಈ ಇದ್ರ on this stage I'm telling this so upon that ನಮ್ಮ ಹೀರೋಯಿನ್ಸು ಇಬ್ರು ಇದ್ದಾರೆ ಮೂರ್ನಾಲ್ಕು ಜನ ಇದ್ದಾರೆ ಆ್ಯಕ್ಚುಲಿ ಅವ್ರು ಇನ್ನೂ ಬಂದಿಲ್ಲ I think they reach in another ten minutes and ನಮ್ಮ ಗೆಸ್ಟು ಇಂದ್ರಜಿತ್ ಲಂಕೇಶ್ ಸರ್ ಬರ್ತಾರೆ so he'll also take another five minutes and ಈಗ ಮೂವಿ ವಿಷಯಕ್ಕೆ ಬಂದಾಗ nayi ide eccharike ಸೊ ನೀವು ಕೇಳಿದ ತಕ್ಷಣನೇ ಇದೇನು ಟೈಟಲ್ ವಿಚಿತ್ರವಾಗಿದೆಯಲ್ಲ ಇದು ಎಲ್ಲೂ ಕೇಳಿಲ್ಲ ಇದು ಮೂವಿ ಟೈಟಲ್ಲೇ ಅಲ್ಲ ಅಂತ ಆಮೇಲೆ ಫಸ್ಟ್ ನಮ್ಮ ಡೈರೆಕ್ಟರ್ ಕಲೇಗೌಡ ಅವರು ನನ್ನ ಹತ್ರ ಬಂದು ಸ್ಟೋರಿ ಹೇಳಿದಾಗ ನಾನು ಸರ್ ಇದು ಹೇಗೆ ವರ್ಕೌಟ್ ಆಗುತ್ತೆ ಅಂತ ಕೇಳಿದೆ ಅವರು ಒಂದೇ ಮಾತು ಹೇಳಿದರು ಸರ್ ಇದು ಕಂಟೆಂಟ್ ಚೆನ್ನಾಗಿದೆ ಮೆಸೇಜ್ ಓರಿಯೆಂಟೆಡ್ ಮೂವಿ ಇದು ತುಂಬ ಜನಕ್ಕೆ ರೀಚ್ ಆಗುತ್ತೆ ಅಂತ ಹೇಳಿದ್ರು ಸೊ ಆ ಥರ ಹೇಳಿದಾಗ ನಾನು ಓಕೆ ನಾವು ಮಾಡೋಣ ಅಲ್ವಾ ಯಾಕೆಂತಂದ್ರೆ see it is all completely related to the medical oriented ಅಂತ ಅನ್ಕೊಳ್ಳಿ ಅಂದರೆ ಹೇಗೆ ರೇಬಿಸು ಕಾಯಿಲೆ ಬರುತ್ತೆ ಹೇಗೆ ನಾವು ಅದನ್ನು ಟ್ರೀಟ್ ಮಾಡ್ಬೋದು ಇಲ್ಲ ಒಬ್ಬ ವ್ಯಕ್ತಿ ಹೇಗೆ ಆಗ್ತಾನೆ ರೇಬಿಸ್ ಬಂದರೆ ಅನ್ನೋದು ಕೂಡ ಇದರಲ್ಲಿ ತೋರಿಸಿದ್ವಿ along with that we had shown many elements with horror suspense and thriller ನೀವು ಟ್ರೈಲರ್ ಇನ್ನು ಸ್ವಲ್ಪ ಹೊತ್ತಲ್ಲೇನೆ ಬಿಡುಗಡೆ ಮಾಡ್ತೀವಿ ನೀವು ನೋಡಿ ಟ್ರೈಲರ್ ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ you can express your views definitely and then upon that story ಬಗ್ಗೆ ಆಲ್ರೆಡಿ ಡೈರೆಕ್ಟರ್ ಡಿಸ್ಕಸ್ ಮಾಡಿದ್ದಾರೆ ಸೊ ಕಂಪ್ಲೀಟ್ ಸ್ಟೋರಿ ಹೇಳ್ಬಿಟ್ರೆ ಆಮೇಲೆ ಇಲ್ಲೇ ಹೊಡೆದು ಬಿಡ್ತಾರೆ ಅನ್ಸುತ್ತೆ ಏನಕ್ಕೆ ಹೇಳಿದ್ದೀರಾ ಸ್ಟೋರಿ ಅಂತ ಅಲ್ವಾ Okay, so ಇದು ಒಂದು ಮೇನ್, ನಾಯಿ ಯಾವ ತರ ನಿಯತ್ತಾಗಿರುತ್ತೆ, ಒಬ್ಬ ಮನುಷ್ಯನಿಗಿಂತನೂ ನಾಯಿ ಅಷ್ಟು ಕ್ಲಿಯರ್ ಆಗಿರುತ್ತೆ. ಮನೆಯಲ್ಲಾದ್ರೂ ಇಲ್ಲ ಹೊರಗಡೆ ಆದ್ರೂ ನಾವು ಎಷ್ಟೇ ಲೇಟ್ ಆಗಿ ಬಂದ್ರು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರುತ್ತೆ. ಸೊ ನಾವು ಬಂದ ಮೇಲೆ ಅದು ಬೇರೆ ತರ ಪ್ರೀತಿನೇ ತೋರಿಸುತ್ತೆ. ಸೊ ನಾಯಿಗಳನ್ನ ಸಾಕ್ಬೇಕು. ನಾನು ಡೈಲಿ ನೋಡ್ತಾ ಇರ್ತೀನಿ ಆ ನ್ಯೂಸ್ ಚಾನೆಲ್ ಅಲ್ಲಿ, ಈ ನ್ಯೂಸ್ ಚಾನೆಲ್ ಅಲ್ಲಿ, ಪಕ್ಕದ ಮನೆಯವರು ಅವರು ಇವರು ನೈಬರ್ಹುಡ್ ಅಲ್ಲಿ ಗಲಾಟೆಗಳಾಗೋದು ಅದು ಇದು ಅಂತ ಹೇಳಿ. ಕರೆಕ್ಟ್, ನೋಡ್ಕೋಬೇಕು ನಾವು. See, it is not our complete responsibility. At least responsibility ಅನ್ನೋದಕ್ಕಿಂತ ಹ್ಯುಮ್ಯಾನಿಟಿ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಸೊ ನಾವು ಆ, ನಾಯಿಗಳನ್ನ ಯಾವ ತರ ಪ್ರೀತಿ ಮಾಡ್ತೇವೆ. ನನಗೆ ಒಂದೇ ವಿಷಯ ಹೇಳ್ತೀನಿ ನಾನು, ಹೇಗೆ ಅಂತಂದ್ರೆ ಈಗ ಬೀದಿಗಳಲ್ಲಿರೋ ನಾಯಿಗಳು ಆ, ಬೇರೆಯವ್ರು ನೋಡಿದ ತಕ್ಷಣ ಕಚ್ತವೆ ಅದು ಇದು ಅಂತ ಹೇಳ್ತಾರೆ ಯೂಶಲಿ. ಬಟ್ ಆದ್ರೆ ನೀವು ಅದೇ ನಾಯಿನ ಪ್ರೀತಿಯಾಗಿ ನೋಡ್ಕೊಂಡ್ರೆ ನಿಮ್ಮನ್ನೇನು ಮಾಡಲ್ವೇ? ಯಾಕೆ ಜನ ಹೇಳ್ತಾರೆ ಆ ನಾಯಿನ ಕಲ್ಲಲ್ಲಿ ಹೊಡೆದಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ. ದಿನಕ್ಕೆ ನನಗೆ ಗೊತ್ತಿರೋ ಪ್ರಕಾರ ಬಿ ಬಿ ಎಂ ಪಿಗೆ ಸಾವಿರಾರು ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ, ಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಅವರು ಇವರು ಅಂತೇಳಿ. ಅದು ಅಲ್ಲದೆ it is really big issue to tell you very frankly. But ಅದನ್ನ ನಾವು ಹೇಗೆ ಅಡ್ರೆಸ್ ಮಾಡಬೇಕು ಅನ್ನೋದು ನಾವು we have to think and do it definitely. And then movie ವಿಷಯಕ್ಕೆ ಬಂದ್ರೆ, can I talk about the completely?
Correct, ಹೌದು.
Okay, so editor Vijay ಅಂತ ಇದ್ದಾರೆ, ಅವ್ರ ಕಡೆಯಿಂದ ಪ್ರಸನ್ನ ಅಂತ ಬರ್ತಿದ್ದಾರೆ ಈಗ. So other than that, director will give all the details to you. So movie ತುಂಬಾ ಚೆನ್ನಾಗಿ ಬಂದಿದೆ, ದಯವಿಟ್ಟು ನೋಡಿ, ಥಿಯೇಟರ್ ಅಲ್ಲಿ ನೋಡಿ, kannada ಸಿನಿಮಾ ಗೆಲ್ಲಿಸಿ. ಯಾಕಂತಂದ್ರೆ ಜನ ಹೇಳ್ತಾ ಇರ್ತಾರೆ ಮೂವೀಸ್ ಯಾರು ಬರ್ತಾ ಇಲ್ಲ ಥಿಯೇಟರ್ಸ್ಗೆ, ಇವಾಗೆಲ್ಲ ಓ ಟಿ ಟಿಯಲ್ಲಿ ರಿಲೀಸ್ ಆಗುತ್ತೆ ಹಾಗೆ ಹೀಗೆ ಅಂತ. ಎಷ್ಟು ಸಿನಿಮಾಗಳು ರಿಲೀಸ್ ಆಗ್ತವೆ, ಎಷ್ಟು ಜನ ನೋಡ್ತಿದ್ದಾರೆ? ಥಿಯೇಟರ್ is always theatre ಅಲ್ವಾ? ಯಾಕಂತಂದ್ರೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಬೇರೆ ತರ ಇರುತ್ತೆ, ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಪ್ರತಿ ಒಂದೂ. ಮೇನ್ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಮೊಬೈಲ್ ಇಂದ ಪ್ರಾಬ್ಲಮ್ ಆಗಿದೆ ಅಷ್ಟೇ. ಸೊ ಮೊಬೈಲ್ನ ನಾವು ಯಾವ ತರ ಯೂಸ್ ಮಾಡಬೇಕೋ ಆ ತರ ಯೂಸ್ ಮಾಡಬೇಕಾಗಿತ್ತು, ಬಟ್ ನಾವು ಆ ತರ ಯೂಸ್ ಮಾಡ್ತಿಲ್ಲ ಅಷ್ಟೇ. ಓವರ್ ಆಗಿ ಯೂಸ್ ಮಾಡ್ತಾ ಇದೀವಿ, ಅಡಿಕ್ಟ್ ಆಗ್ತಾ ಇದೀವಿ ಮೊಬೈಲ್ಗೆ. So we should not do this. Definitely we should change certain things ಅಂತ ಹೇಳ್ತೀನಿ.
ಬ್ರೋ ಹೇಳ್ದಂಗೆ ನನಗೆ ಆಕ್ಚುಲಿ ಬ್ರೋ ಅಂತ ಕರಿತೀನಿ ಅವ್ರನ್ನ. ಮಾಡಿ ಒಂದು ಟೂ ಟ್ರ್ಯಾಕ್ಸ್ ಮತ್ತೆ ಇನ್ನೊಂದು ಸ್ವಲ್ಪ ವರ್ಕ್ ಇದೆ. ಆಕ್ಚುಲಿ ಅದಕ್ಕೂ ಮುಂಚೆ ನನ್ನ ಜೊತೆಲಿ ಇನ್ನೊಬ್ರು ಪಾರ್ಟ್ನರ್ ಇದ್ರು ಮ್ಯೂಸಿಕ್ಗೆ. ಸೊ ಇಬ್ರು ಒಂದು ಕೊಲಾಬ್ರೇಷನ್ ಅಲ್ಲಿ ವರ್ಕ್ ಮಾಡಿರೋದು. ಸೊ ಇನ್ನೊಂಥರ ಕ್ರೇಜಿ ಹಾರರ್ ಮತ್ತೆ ಅದ್ರ ಜೊತೆಲಿ ಸ್ವಲ್ಪ ಇನ್ನೊಂದಷ್ಟು ಎಲಿಮೆಂಟ್ಸ್, ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಟೆಕ್ನಿಕಲಿ. It's ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಆಕ್ಚುಲಿ ಇನ್ನೂ ನಮ್ ಇನ್ನೊಬ್ರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬರ್ಬೇಕಿತ್ತು, ಆಕ್ಚುಲಿ ಬರ್ಲಿಲ್ಲ ಅವರು. ಅವ್ರು ಬಂದಿದ್ರೆ ಇಬ್ರು ಒಂದು ಒಳ್ಳೆ ಇದ್ರಲ್ಲಿ ಮಾತಾಡ್ಬೋದಾಗಿತ್ತು, ಆಗ್ಲಿಲ್ಲ. ಬಟ್ ಎರಡು ಟ್ರ್ಯಾಕ್, ಟೋಟಲ್ ನಾಲ್ಕು ಟ್ರ್ಯಾಕ್ ಇದೆ. ಎರಡು ಟ್ರ್ಯಾಕ್ ಡಿಫ್ರೆಂಟ್ ಜಾನರ್ಸ್ ಅಲ್ಲಿ ಇದೆ. ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸ್ ಇದೆ. ಒಂದು ರಾಕ್ ಆಗಿರ್ಬೋದು, ಇನ್ನೊಂದು ಸಮ್ ಕ್ಲಾಸಿಕಲ್ ವರ್ಷನ್, ಈ ತರ ಇದೆ. ಬಟ್ ಎಲ್ಲಾನು ಎಲ್ಲಾನು ಕ್ರೇಜ್ ಇದೆ. Totally over all hundred percent ಪಕ್ಕ ಥಿಯೇಟರ್ ಅಲ್ಲಿ ಒಂದು ಒಳ್ಳೆ ಸೌಂಡ್ ಮಾಡೋದು ಅದಂತೂ ಖಂಡಿತ. Hope for the best. Thank you sir. ಇಲ್ಲ sir, music.
Music director.
Yes, very sir. That's it sir, thank you.